ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ವ್ಲಾಗಲ್ಲಿ ಹೋಗೋಣ. ಇದು ಬಂದು ಲಾಸ್ಟ್ ವೀಕ್ ವ್ಲಾಗ್. ಅವಾಗ ವ್ಲಾಗ್ ತೆಗ್ದಿರೋದು. ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ರೆಡಿ ಆಗ್ತಿದ್ರಿ. ದೇವಸ್ಥಾನಕ್ಕೆ ಹೋಗುವಾಗ ಅಮ್ಮವ್ರನ್ನೂ ಜೊತೆಗೆ ಕರ್ಕೊಂಡೋಗಿ ಅಭ್ಯಾಸ. ನಾವೆಲ್ಲರೂ ಫ್ಯಾಮ್ಲಿ ಇದ್ರೇ ನಮಗೆ ಫುಲ್ಫಿಲ್ ಆಗೋದು. ಅದಕ್ಕಾಗಿ ಅಮ್ಮ ಅವ್ರನ್ನ ಕರೆದ್ರಿ. ಅಣ್ಣಗೆ ರಜಾ ಇರಲಿಲ್ಲ ಅಂತ ಬಂದಿಲ್ಲ, ನಮ್ಮ ಮನೆಯವ್ರಿಗೂ ರಜಾ ಇಲ್ಲ, ನಾವು ಮಾತ್ರ ಹೋಗ್ತಿದ್ರಿ. ಇನ್ನು ಹೋಗೋಕ್ಕೂ ಮುಂಚೆ ನನಗೆ ಮನೆಯಲ್ಲಿ ಪೂಜೆ ಮಾಡಿ ಅಭ್ಯಾಸ, ಅದಕ್ಕೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಈಗ ಎಲ್ಲಿಗೆ ಹೋಗ್ತಿರೋದು ಅಂತ ಹೇಳ್ಬಿಟ್ಟು ಜರ್ನಿಯಲ್ಲಿ ಹೇಳ್ತೀನಿ, ವಿಡಿಯೋ ನೋಡ್ತೀರಿ, ನಿಮಗೆ ಗೊತ್ತಾಗುತ್ತೆ. ಇನ್ನು ಕಾರಲ್ಲೇ ಹೋಗ್ತಾ ಇದ್ದೀರಿ, ಯಾಕಂದರೆ ಇನ್ನು ಬಸ್ಸು ಟ್ರೈನು ಅಂತ ಅಂದಿದ್ದೀರಿ ಅಂತಂದರೆ ಮಕ್ಕಳನ್ನ ಹಾಕ್ಕೊಂಡು ಹೋಗೋದು ರಿಸ್ಕ್ ಆಗೋಗುತ್ತೆ. ಅದಕ್ಕಾಗಿ ಕಾರಲ್ಲೇ ಹೋಗ್ತಿದ್ರಿ. ಇನ್ನು ಕಾರಲ್ಲಿ ನಾವು ಎಲ್ಲಿಗೆ ಹೋಗ್ಬೇಕಾದ್ರೂ ನಮ್ಮ ಊರು ಗ್ರಾಮ ದೇವತೆ ಮಾರಮ್ಮನಿಗೆ ದರ್ಶನ ಮಾಡಿಕೊಂಡು ಮಾರಮ್ಮಂಗೆ ನಮಸ್ಕಾರ ಹಾಕ್ಕೊಂಡು ಹೋಗಿ ಅಭ್ಯಾಸ. ಇನ್ನು ದೇವಸ್ಥಾನದ ಹತ್ರ ಬಂದ್ಬಿಟ್ರಿ, ತುಂಬಾ ಜನ ಜಾಸ್ತಿ ಇದ್ದರು. ದೇವಸ್ಥಾನದ ಮುಂದೆ ಕಾರ್ ಪಾರ್ಕಿಂಗ್ ಮಾಡೋದಕ್ಕೆ ಆಗಿಲ್ಲ, ಅದಕ್ಕೆ ಸೈಡಲ್ಲಿ ಮಾಡಿಬಿಟ್ಟು ಇನ್ನು ದೇವಸ್ಥಾನಕ್ಕೆ ಬಂದ್ರಿ. ಇಲ್ಲಿ ಯಾವಾಗೂ ಹೀಗೆ ಜನ ಇರ್ತಾರೆ, ಆದರೂ ಲೇಟ್ ಆದರೂ ಪರವಾಗಿಲ್ಲ, ದೇವ್ರ ದರ್ಶನ ಮಾಡ್ಕೊಂಡೇ ಹೋಗಬೇಕು ಅಂತ ಇನ್ನು ದೇವ್ರ ದರ್ಶನನೂ ಮಾಡ್ಕೊತಿದ್ದೀರಿ. ಇವತ್ತು ಅಭಿಷೇಕಕ್ಕೆ ಕೊಟ್ಟಿದ್ದಾರೆ ಯಾರು, ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ದಿನಕ್ಕೆ ಒಂದು ಮೂರು ನಾಲ್ಕು ಅಭಿಷೇಕ ಆದರೂ ನಡೀತಾನೆ ಇರುತ್ತೆ. ಒಂದೊಂದ್ಸಲಿ ಒಬ್ಬೊಬ್ರು ಹೆಸ್ರುಗಳು ಬರ್ಕೊಟ್ಬಿಡ್ತಾರೆ. ಬೆಳಗ್ಗೆಯಿಂದ ಸಂಜೆವರೆಗೂ ಅಲಂಕಾರನೂ ಇರುತ್ತೆ, ಅಭಿಷೇಕನೂ ಇರುತ್ತೆ. ಒಂದು ಅಭಿಷೇಕಗಳು ಕಂಟಿನ್ಯೂಸ್ ಆಗಿ ಇತ್ತು ಅಂತಂದರೆ ಅಲಂಕಾರ ಯಾರ್ಯಾರು ಮಾಡಿಸಿರ್ತಾರೋ ಅವ್ರದ್ದೆಲ್ಲ ಒಂದು half an hour one hour ಬಿಟ್ಬಿಟ್ಟು ತೆಗೆದ್ಬಿಟ್ಟು ಮತ್ತೆ ಬೇರೆಯವ್ರದ್ದು ಅಭಿಷೇಕ ಮಾಡಿ ಮತ್ತೆ ಅಲಂಕಾರ ಮಾಡ್ತಾರೆ. ಆ ರೀತಿ ಇರುತ್ತೆ, ದಿನಾನೂ ಇರುತ್ತೆ. ಈ ದಿನ ತಪ್ಪೋದಿಲ್ಲ ಅನ್ನೋದು ಇರೋದಿಲ್ಲ ಮಾರಮ್ಮನಿಗೆ. ದಿನ ಅಭಿಷೇಕ ಅಲಂಕಾರ ಇದ್ದೇ ಇರುತ್ತೆ. ಅದು ಒಂದ್ಸಲಿ ಎರಡು ಸಲ ಅಲ್ಲ, ಸುಮಾರು ಸಲ ಮಾಡ್ತಾನೆ ಇರ್ತಾರೆ ಒಂದ್ ದಿನಕ್ಕೆ. ಇನ್ನು ನಾವೆಲ್ಲ ದೇವ್ರ ದರ್ಶನನೂ ಮಾಡಿಕೊಂಡು ನಮಸ್ಕಾರ ಹಾಕ್ಕೊಂಡು ಸ್ಟಾರ್ಟ್ ಆದ್ರೆ, ಇನ್ನು ಹೋಗ್ಬೇಕಾದ್ರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಏನಾದರೂ ಬೇಕೇ ಬೇಕು. ಜರ್ನಿಯಲ್ಲಿ ತಿನ್ನೋದಕ್ಕೆ ಅಭ್ಯಾಸ ಆಗೋಗ್ಬಿಟ್ಟಿದೆ ಎಲ್ರಿಗೂ ಅಷ್ಟೇ, ನನಗೂ ಅಷ್ಟೇ. ಎಲ್ಲಾದರೂ ದೂರ ಹೋಗ್ಬೇಕಾದ್ರೆ ಈ ರೀತಿ ಲಾಂಗು ಏನಾದರೂ ತಿನ್ಕೊಂಡು ಹೋಗ್ತಿದ್ರೆ ಸ್ವಲ್ಪ ಬೋರ್ ಹೊಡಿಯೋದಿಲ್ಲ, ಈ ವಾಮಿಟ್ ಬರೋ ಥರನೂ ಆಗೋದಿಲ್ವಲ್ಲ. ಅದಕ್ಕಾಗಿ ಇನ್ನು ಏನೇನು ಬೇಕು ಮಕ್ಳಿಗೆಲ್ಲನೂ ಒಂದು ಬೇಕ್ರಿ ಹತ್ರ ನಿಲ್ಲಿಸ್ಬಿಟ್ಟು ಅವ್ರಿಗೆ ಬೇಕಾಗಿರೋದನ್ನೆಲ್ಲ ತಗೊಂಬಿಟ್ರಿ. ಅಂದರೆ ನಮಗೂ ಬೇಕಾಗಿರೋದನ್ನೇ ಸೇರಿ ತಗೊಂಡ್ರಿ. ಇನ್ನು ಮನೆಯಲ್ಲೇ ಊಟ ಮಾಡ್ಕೊಂಡಿರೋದ್ರಿಂದ ಹೊರಗಡೆ ಎಲ್ಲೂ ತಿನ್ನೋದಕ್ಕೆ ಹೋಗಲಿಲ್ಲ. ನಮ್ಮೂರು ನಾವು ಎಂಟು ಗಂಟೆಗೆ ಬಿಟ್ರಿ, ಅಂದರೆ ಏಳುವರೆಗೆ ಮನೆ ಬಿಟ್ರಿ. ದೇವಸ್ಥಾನಕ್ಕೆ ಹೋಗಿ ಇನ್ನೆಲ್ಲ ತಗೊಂಡು ಬರೋದ್ರ ಒಳಗಡೆ, ಅಂದರೆ ಮಕ್ಳಿಗೆ ಸ್ನ್ಯಾಕ್ಸು ಇವೆಲ್ಲ ತಗೊಂಡು ಸ್ಟಾರ್ಟ್ ಆಗೋದ್ರ ಒಳಗಡೆ ಎಂಟು ಗಂಟೆ ಆಗೋಗ್ಬಿಡ್ತು. ಇನ್ನು ಈ ಎಂಟು ಗಂಟೆಗೆ ಬಿಟ್ಟಿದ್ದೀರಿ, ಅಲ್ಲಿಗೆ ಹೋಗೋದ್ರ ಒಳಗಡೆ ನಮಗೆ ಫೈವ್ ಅವರ್ಸ್ ತಗೊಂತು. ಅಂದರೆ ಫೈವ್ ಅವರ್ಸ್ ಮೇಲೇ ಆಗಿದೆ ಅಂತ ಅನ್ಕೊತೀನಿ. ಹನ್ನೆರಡುವರೆಗೆ ರೀಚ್ ಆದ್ರಿ. ತಿರುವಣ್ಣಾಮಲೆಯಲ್ಲಿರುವ ಅರುಣಾಚಲಂ ಟೆಂಪಲ್ಗೆ ಅಂತ ಹೇಳ್ಬಿಟ್ಟು ಹೋಗಿದ್ದೀರಿ. ಸಡನ್ ಪ್ಲ್ಯಾನ್ ಆಗಿದ್ದು, ಅನ್ಕೊಂಡ್ರಿ ಅಷ್ಟೇ ಹೋಗೋಣ ಅಂತ ಅನ್ಸ್ಬಿಡ್ತು. ಅದಕ್ಕೆ ರೆಡಿ ಆಗಿ ಬರ್ತಿದ್ರಿ. ಎರಡು ದಿನದ ಹಿಂದೆನೇ ಅನ್ಕೊಂಡಿದ್ರಿ, ಸಡನ್ನಿಗೆ ಪ್ಲ್ಯಾನ್ ಆಯಿತು, ಇನ್ನು ಹೋಗಿ ಬಂದ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದ್ರಿ. ಇಲ್ಲಿ ಬಂದ ಮೇಲೆ ಅಂದರೆ ಗಿರಿ ಪ್ರದಕ್ಷಿಣೆಗೆ ಅಂತ ಹೇಳಿಬಿಟ್ಟು ಬಂದಿರೋದು. ಪ್ರದಕ್ಷಿಣೆ ಸಮೇತ ಮಾಡ್ತೀರಿ, ಅದನ್ನು ತೋರಿಸ್ತೀನಿ ನಿಮಗೆ. ಫಸ್ಟು ರೂಮ್ ಟೂರ್ ತೋರಿಸ್ಬಿಡೋಣ ಅಂತ ಹೇಳಿ ಮಾಡ್ತಿದ್ದೆ. ಇದಕ್ಕೆ ಸಾವಿರದ ಐನೂರು ರೂಪಾಯಿ ಕೊಟ್ಟಿದ್ದೀರಿ. ಟ್ವೆಲ್ ಅವರ್ಸ್ಗೆ ಮಾತ್ರನೇ. ಟ್ವೆಲ್ ಅವರ್ಸಲ್ಲಿ ನಾವು ರೂಮ್ ಕೀ ಕೊಟ್ಬಿಡಬೇಕು. ಬಟ್ ಚೆನ್ನಾಗಿದೆ, ವಾತಾವರಣ ಎಲ್ಲ ತುಂಬಾ ಚೆನ್ನಾಗಿತ್ತು. ಒಂದು ಮೆಸ್ ಡೋರ್ ಸಮೇತ ಕೊಟ್ಟಿದ್ದಾರೆ, ಒಂದು ಸೇಫ್ಟಿ ಡೋರು ಇದೆ, ಮೈನ್ ಡೋರು. ಮತ್ತು ಒಳಗಡೆ ಬಂದರೆ ಒಂದು ಹಾಲ್ ಥರ ಇದೆ, ಕಿಚನು ಇದೆ. ಏನಾದರೂ ಇದ್ದರೆ ನಮಗೆ ಎಲೆಕ್ಟ್ರಿಕ್ ಸ್ಟೌವು ಮಾಡ್ಕೊಂಡು ತಿನ್ನೋದಕ್ಕೆ, ಮಕ್ಳಿಗೇನಾದರೂ ಹಾಲು ಗೀಲ್ ಕಾಯಿಸ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಸೇರಿ ಒಂದು ಕಿಚನ್ ಸಮೇತ ಕೊಟ್ಟಿದ್ದಾರೆ. ಮೂರು ಮಂಚ ಕೊಟ್ಟಿದ್ದಾರೆ ಮಲ್ಗೋದಕ್ಕೆ. ನಾವು ಫ್ಯಾಮ್ಲಿ ರೂಮೇ ತಗೊಂಡಿರೋದು, ಅದಕ್ಕಾಗಿ ಮೂರು ಮಂಚ ಕೊಟ್ಟರು. ಮೂರು ಮಂಚದಲ್ಲೂ ಸರಿ ತುಂಬ ಚೆನ್ನಾಗಿತ್ತು. ಬೆಡ್ ಸಮೇತ ಅಷ್ಟೇ ತುಂಬಾ ನೀಟಾಗಿ ತುಂಬ ಚೆನ್ನಾಗಿತ್ತು. ಒಂದು ಎಕ್ಸ್ಟ್ರಾ ಬೆಡ್ ಸಮೇತ ಕೊಟ್ಟಿದ್ರು. ಇನ್ನು ಸ್ನಾನಕ್ಕೂ ಅಷ್ಟೇ, ವಾಶ್ರೂಮು ಅಷ್ಟೇ ತುಂಬ ಚೆನ್ನಾಗಿತ್ತು. ಗೀಸರು ಇತ್ತು, ವಾಶ್ ಬೇಷನ್ ಎಲ್ಲ ತುಂಬ ನೀಟಾಗಿ ತುಂಬ ಚೆನ್ನಾಗಿತ್ತು. ಇನ್ನು ರೆಡಿ ಆಗೋದ್ರಿ, ನಾವೇನು ನಿದ್ದೆನೂ ಮಾಡಲಿಲ್ಲ. ಹೋಗಿತ್ತು ಹನ್ನೆರಡುವರೆ ಒಂದು ಗಂಟೆ ಆಯಿತು. ಎಲ್ಲ ಸ್ನಾನಗಳು ಮಾಡ್ಕೊಂಡು ರೆಡಿ ಆಗೋದ್ರೊಳಗಡೆ ಎರಡು ಗಂಟೆ ಆಗೋಗ್ಬಿಡ್ತು. ಗಿರಿ ಪ್ರದಕ್ಷಿಣೆ ಮಾಡೋದ್ರಿಂದ ನಾವು ಎರಡು ಗಂಟೆಗೆ ಇಲ್ಲಿ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ರು. ದೇವಸ್ಥಾನದ ಹತ್ರ ಹೋಗಿ ದೀಪ ಹಚ್ಬಿಟ್ಟು ಸ್ಟಾರ್ಟ್ ಆಗೋದ್ರೊಳಗಡೆ ಮೂರು ಗಂಟೆ ಆಗುತ್ತೆ. ಎಂಟು ಗಂಟೆ ಒಳಗಡೆ ಮುಗಿಸ್ಕೊಂಡಿದ್ದೀರಿ ಅಂತಂದರೆ ನಮಗೆ ದರ್ಶನ ಸ್ವಲ್ಪ ಬೇಗ ಆಗುತ್ತೆ ದೇವ್ರದ್ದು. ಆಮೇಲೆ ಅಂದರೆ ಒನ್ ಆ್ಯಂಡ್ ಹಾಫ್ ಅವರ್ ಏನೋ ಕ್ಲೋಸ್ ಮಾಡಿಬಿಡ್ತಾರಂತೆ ದೇವಸ್ಥಾನ, ಅಂದರೆ ಗರ್ಭಗುಡಿ ಡೋರ್ನ ಕ್ಲೋಸ್ ಮಾಡ್ತಾರಂತೆ. ನಾವು ಕ್ಯೂವಲ್ಲೇ one and half hour wait ಮಾಡಬೇಕಾಗುತ್ತೆ ಅಂತ ಹೇಳಿದ್ರು ಇಲ್ಲಿರೋರು. ಅದಕ್ಕಾಗಿ ನಾವು ಸ್ಟಾರ್ಟ್ ಆಗೋಗ್ಬಿಟ್ರಿ. ಇನ್ನು ಎಲ್ಲರೂ ರೆಡಿಯಾಗಿ ಸ್ನಾನಗಳು ಮಾಡೋದ್ರೊಳಗಡೆನೂ ಟೈಮ್ ಸರಿ ಹೋಗ್ಬಿಡ್ತು. ಇನ್ನು ಬೇಗನೆ ಹೋದ್ರಿ. ನನ್ನ ಮಗ ಒಂದು ಸ್ವಲ್ಪ ತಂಗೆ ನಿದ್ದೆ ಮಾಡ್ದ, ನಿದ್ದೆ ಬರ್ತಿದೆ ಅಂತ ಹೇಳಿಬಿಟ್ಟು ನಾವೆಲ್ಲ ರೆಡಿ ಆಗೋದ್ರೊಳಗಡೆ ಒಂದು ಹಾಫ್ ಆನ್ ಅವರ್ ನಿದ್ದೆ ಮಾಡಿ ಎದ್ದ. ಇನ್ನು ಅವನು ಸ್ನಾನ ಮಾಡ್ಕೊಂಡೆಲ್ಲ ರೆಡಿಯಾಗಿ ದೇವಸ್ಥಾನದ ಹತ್ರ ಬಂದು ದೇವ್ರದ್ದು ಬೊಟ್ಟು ಸಮೇತ ಇಟ್ಕೊತಾ ಇದ್ರಿ. ಇನ್ನು ಇಲ್ಲಿಂದ ಸ್ಟಾರ್ಟ್ ಆದ್ರಿ ನಾವು. ನಾವು ನಡೆಯೋದಕ್ಕೆ ಎಲ್ಲರೂ ಫೈವ್ ಅವರ್ಸ್ ಬೇಕು ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ ಇಲ್ಲಿರೋರು. ಫಸ್ಟ್ ಟೈಮ್ ಆಗಿರೋದ್ರಿಂದ ನಮ್ಗೆ ಏನಂದರೆ ಏನು ಗೊತ್ತಿಲ್ಲ. ಅಲ್ಲಿ ಕೇಳ್ಕೊಂಡು ತಿಳ್ಕೊಂಡು ನಾವು ಏನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡ್ತಿದ್ದೀರಿ. ಇಲ್ಲಿ ದೀಪ ಹಚ್ಬಿಟ್ಟು ತೆಂಗಿನಕಾಯಿ ಹೊಡಿಯೋದಕ್ಕೆ ಹೇಳಿದ್ರು. ನಾವು ತೆಂಗಿನಕಾಯಿ ಇವಾಗ ಹೊಡಿಯಂಗಿಲ್ವಲ್ಲ, ಅದಕ್ಕಾಗಿ ದೀಪ ಮಾತ್ರ ಹಚ್ಬಿಟ್ಟು ನಮ್ಮ ಅತ್ತಿಗೆ ಕೈಗೆ ತೆಂಗಿನಕಾಯಿ ಕೊಟ್ಟೆ ಹೊಡಿಯೋಕೆ ಹೇಳ್ಬಿಟ್ಟು, ಇನ್ನು ದೀಪ ಹಚ್ಚಿ ನಮ್ಮ ಮನಸ್ಸಲ್ಲಿರೋ ಕೋರಿಕೆ ಏನಾದರೂ ಇದ್ದರೆ ಅಲ್ಲಿ ಕೇಳಿಕೊಂಡು ಗಿರಿ ಪ್ರದಕ್ಷಿಣೆಗೆ ಸ್ಟಾರ್ಟ್ ಮಾಡಬೇಕು ಅಂತ ಹೇಳಿದ್ರು. ಹಾಗೆ ಮಾಡ್ತಿದ್ದೀರಿ. ನಮಗೇನು ಗೊತ್ತಿಲ್ವಲ್ಲ, ಅಲ್ಲಿರೋರು ಹೇಗೆ ಹೇಳ್ತಾರೋ ಹಾಗೆ ಫಾಲೋ ಹಾಕ್ಕೊಂಡು ಹೋಗ್ತಿದ್ರಿ. ಫಸ್ಟ್ ಟೈಮ್ ಆಗಿರೋದ್ರಿಂದ ಹೋಗ್ತಾ ಹೋಗ್ತಾ ನಾವೇ ತಿಳ್ಕೊಬೋದು ಅಂತ ಅಂದ್ಕೊಂಡು ಮಾಡ್ತಾ ಇದ್ರಿ. ಬಟ್ ಎಲ್ಲರೂ ಬಂದವರೆಲ್ಲ ಹೀಗೆ ಮಾಡ್ತಾ ಇದ್ರು ಬಿಡಿ. ಅದಕ್ಕೆ ಅದೇ ರೀತಿನೇ ದೀಪ ಹಚ್ಬಿಟ್ಟು ನಾವು, ಅಂದರೆ ಇದು ಎಂಟ್ರೆನ್ಸು, ಪ್ರದಕ್ಷಿಣೆ ಬಂದು ಇಲ್ಲಿಂದ ಸ್ಟಾರ್ಟ್ ಆಗೋದಂತೆ. ಬಟ್ ನಾಲ್ಕು ಕಡೆಯಿಂದ ಏನೋ ಎಕ್ಸಿಟ್ ಇದೆಯಂತೆ. ಅಂದರೆ ಗೋಪುರ ನಾಲ್ಕು ಕಡೆ ಇದೆ, ನಾಲ್ಕು ಕಡೆಯಿಂದನೂ ಎಕ್ಸಿಟ್ ಇದೆ ಅಂತ ಹೇಳಿದ್ರು ಇಲ್ಲಿರೋರು. ಬಟ್ ಪ್ರದಕ್ಷಿಣೆ ಮಾಡಬೇಕು ಅಂತಂದರೆ ಫಸ್ಟು ಇಲ್ಲಿಂದನೇ ಸ್ಟಾರ್ಟ್ ಆಗಬೇಕು ಅಂತ ಹೇಳಿದ್ದಾರೆ. ಮತ್ತೆ ನಾವು ಇಲ್ಲಿಗೆ ಬರ್ತಿರೋ ಪ್ರದಕ್ಷಿಣೆ ಮಾಡಿಕೊಂಡು ಇಲ್ಲ ಬೇರೆ ಡೋರ ಡೋರಿಂದ ಒಳಗೆ ಹೋಗ್ತಿರೋ ಗೊತ್ತಿಲ್ಲ, ಅದು ನೋಡಬೇಕು. ಇನ್ನು ದೀಪ ಎಲ್ಲ ಹಚ್ಬಿಟ್ಟು ಇನ್ನು ಸ್ಟಾರ್ಟ್ ಆಗೋಣ ಅಂತ ಹೇಳ್ಬಿಟ್ಟು ದೇವ್ರ ಹತ್ರ ಕೇಳ್ಕೊತಿದ್ದೆ. ಅಲ್ಲಿ ತೆಂಗಿನಕಾಯಿ ಕೊಡೋದಕ್ಕೆ ಏನೋ ತೆಂಗಿನಕಾಯಿ ನನಗೆ ಬೇಕು ನಿನಗೆ ಬೇಕು ಅಂತ ಹೇಳ್ತಿದ್ರು. ಸರಿ, ಆ ಬುಟ್ಟಿದಲ್ಲಿ ಹಾಕ್ಬಿಟ್ರೆ ಯಾರಾದರೂ ತಗೊಳ್ಳಿ ಅಂತ ಹೇಳ್ಬಿಟ್ಟು ನಾವಿನ್ನ ಸ್ಟಾರ್ಟ್ ಆದ್ರಿ. ನೋಡಿ, ಇದೆ ಮ್ಯಾಪ್ ಇದು. ನಾವು ಟೋಟಲ್ಲು ಹದಿನಾಲ್ಕು ಕಿಲೋಮೀಟ್ರ್ ನಡಿಬೇಕು, ಎಂಟು ಲಿಂಗಗಳನ್ನ ದರ್ಶನ ಮಾಡ್ಕೊಬೇಕಾಗುತ್ತೆ.
ಸ್ಟಾರ್ಟ್ ಆದ್ರಿ ಇಲ್ಲಿಂದ. ಬಟ್ ನಾವೇ ಏನು ಅಂತ ಅಂದ್ಕೊಂಡ್ರಿ, ಜನ ಸುಮಾರು ಜನ ಹುಣ್ಣಿಮೆಗೆ ಜಾಸ್ತಿ ಜನ ಇರ್ತಾರಂತೆ. ಒಂದು ರೋಡೇ ಬಿಟ್ಬಿಟ್ಟಿರ್ತಾರಂತೆ ಪ್ರದಕ್ಷಿಣೆಗೆ ಅಂತ ಹೇಳ್ಬಿಟ್ಟು, ವೆಹಿಕಲ್ ಸಮೇತ ಆ ರೋಡಲ್ಲಿ ಓಡಾಡೋದಿಲ್ವಂತೆ. ಬಟ್ ನಾವು ಹೋಗ್ಬೇಕಾದ್ರೆ ಜನ ಇಲ್ಲ ಅಂತ ಅಂದ್ಕೊಂಡೆ ಸ್ಟಾರ್ಟ್ ಆದ್ರಿ. ಆದರೆ ನಡ್ಕೊಂಡು ಹೋಗ್ತಾನೇ ಇದ್ದಾರೆ. ಮುಂದೆ ನೋಡಿದ್ರು ಜನ, ಹಿಂದೆ ನೋಡಿದ್ರು ಜನ. ಮಾಮೂಲಿ ದಿನಗಳಲ್ಲೂ ಇಲ್ಲಿ ಪ್ರದಕ್ಷಿಣೆ ಮಾಡ್ತಾನೆ ಇರ್ತಾರೆ, ದಿನಾ ಬರ್ತಿರ್ತಾರಂತೆ. ಅಲ್ಲಿ ಕೇಳಿದ್ರಲ್ವ ಅಂಗಡಿಗಳಲ್ಲಿ, ದಿನಾ ಬರ್ತಾನೆ ಇರ್ತಾರಮ್ಮ, ದಿನಾ ಪ್ರದಕ್ಷಿಣೆ ಹಾಕ್ತಿರ್ತಾರೆ ಅಂತಂದ್ರು. ಇನ್ನು ಎಷ್ಟು ಸತ್ಯ ಇದೆ ದೇವರಲ್ಲಿ ನೋಡಿ. ನಾವು ಅಷ್ಟೇ ನಡ್ಕೊಂಡು ಹೋಗ್ತಾ ಇದ್ದೀರಿ. ಹೋಗ್ತಾನೆ ಇದ್ರೆ ಲಾಸ್ಟ್ ಲಾಸ್ಟಲ್ಲಿ ಇನ್ನೊಂದು ಎರಡು ಕಿಲೋಮೀಟ್ರ್ ಇದೆಯಂತೆ ದೇವ್ರ ದರ್ಶನಕ್ಕೆ, ಅಂದರೆ ದೇವಸ್ಥಾನಕ್ಕೆ. ಅವಾಗ ಒಂದು ಸ್ವಲ್ಪ ಕಾಲು ಪೇಯ್ನ್ ಜಾಸ್ತಿ ಆಗೋಗ್ಬಿಡ್ತು, ಕಾಲು ಮುಂದಕ್ಕೂ ಇಡೋಕ್ಕಾಗಿಲ್ಲ. ಇನ್ನು ದೇವ್ರ ಜ್ಞಾನ ಮಾಡ್ಕೊಂಬಿಟ್ಟು ನಡ್ಕೊಂಡು ಹೋಗ್ತಾನೆ ಇದ್ರಿ ದೇವ್ರನ್ನ ನೆನೆಸ್ಕೊಂಡು. ಹದಿನಾಲ್ಕು ಕಿಲೋಮೀಟ್ರು ನಾವು ನಡೆದ್ರ ಅಂತ ಅನಿಸ್ಬಿಡ್ತು. ತುಂಬಾ ಆಶ್ಚರ್ಯ ಆಯಿತು. ಅಂದರೆ ಬೆಳಿಗ್ಗೆ ಒಂದು ಏಳು ಮುಕ್ಕಾಲು ಎಂಟು ಗಂಟೆ ಆಯಿತು ನಾವು ದೇವಸ್ಥಾನದ ಒಳಗಡೆ ಬರೋದ್ರ ಒಳಗಡೆ. ಅಲ್ಲಲ್ಲಿ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ತಗೊಂಡೇ ಬಂದ್ರಿ. ಫಸ್ಟ್ ಟೈಮ್ ಆಗಿರೋದ್ರಿಂದ ಅನಿಕಾ ಬೇರೆ ಚಿಕ್ಕವಳಲ್ವ, ರೆಸ್ಟ್ ತಗೊಂಡೇ ಬಂದಿದ್ದು. ಇನ್ನೊಂದು ವಿಷಯ ಏನು ಅಂದರೆ, ಒಳಗಡೆ ಫೋನ್ಸ್ ಅಲೋವೇ ಇಲ್ಲ ಅಂಥದ್ದು. ನಾನು ಫೋನ್ ತಗೊಂಡೇ ಹೋಗ್ಬಿಟ್ಟಿದ್ದೆ. ವೀಡಿಯೋ ನಿಮ್ಗೆಲ್ರಿಗೂ ತೋರಿಸ್ಲೇಬೇಕು, ವೀಡಿಯೋ ಮಾಡಿ ಅಂತ ಹೇಳಿಬಿಟ್ಟು ಕದ್ದು ಮುಚ್ಚಿ ವೀಡಿಯೋ ಮಾಡಿಕೊಂಡೆ. ನೋಡಿ, ಈ ಫುಲ್ಲು ಗೋಪುರನ ಸುತ್ಕೊಂಡ್ಬಂದ್ರಂತೆ ದೇವಸ್ಥಾನನ. ಇನ್ನು ಗರ್ಭಗುಡಿ ಒಳಗಡೆಗೂ ಅಷ್ಟೇ ಹತ್ರದಲ್ಲಿ ವೀಡಿಯೋ ಮಾಡೋದಕ್ಕೆ ಆಗೋದಿಲ್ಲ, ಯಾರೂ ಬಿಡೋದಿಲ್ಲ. ಅದಕ್ಕೆ ದೂರದಿಂದನೇ ಒಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ನೀವು ನೋಡ್ದಂಗೆ ಆಗೋತ್ತಲ್ಲ ಅಂತ ಹೇಳಿ ಅಷ್ಟೊಂದು ಕ್ಲಾರಿಟಿಯಾಗಿ ಬಂದಿಲ್ಲ. ನಿಜ ಹೇಳ್ತಿದ್ದೀನಿ, ಯಾರೇ ಆಗಲಿ ಹದಿನಾಲ್ಕು ಕಿಲೋಮೀಟ್ರ್ ನಮ್ಮ ಕೈಯಲ್ಲಿ ನಡೆಯೋದಕ್ಕೆ ಆಗುತ್ತೋ ಇಲ್ಲೋ ಅಂತ ಅಂದ್ಕೊಂಡಿದ್ರಿ. ಮನೆಯಲ್ಲಿ ಹೋಗ್ಬೇಕಾದ್ರೇನು ನನಗೆ ತುಂಬ ಯೋಚನೆ ಆಯಿತು, ನಾನು ನಡೀತೀನ, ಸಡನ್ನಕ್ಕೆ ನಾವು ರೆಡಿ ಆಗೋಗಿದ್ದೀರಿ ದೇವಸ್ಥಾನಕ್ಕೆ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀರಿ, ನಡಿಯೋಕ್ಕಾಗುತ್ತೋ ಇಲ್ವೋ, ಮಧ್ಯದಾರಿದ್ದಲ್ಲಿ ಆಟೋ ಏನಾದರೂ ಹತ್ತು ಬಿಡ್ತೀರಾ ಅಂತ ಹೇಳ್ಬಿಟ್ಟು ಅಂದ್ಕೊಂಡೇ ಹೋಗ್ತಿದ್ರಿ. ಹೇಗೆ ನಡ್ಕೊಂಡು ಹೋದ್ರಿ ಶಿವನ್ ಜ್ಞಾನ ಮಾಡಿಕೊಂಡು ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿಲ್ಲ. ಮಾಡಿ ಮೇಲೆ ಹಾಫ್ ಆನ್ ಅವರ್ ಮುಕ್ಕಾಲು ಗಂಟೆ ವಾಕಿಂಗ್ ಮಾಡಿದ್ದೀನಿ ಅಂತಂದರೆ ಕಾಲು ನೋವುಗಳು, ಕಾಲು ಮುಂದೆ ಹಿಡಿಯೋದಕ್ಕಾಗೋದಿಲ್ಲ, ಅಷ್ಟು ನೋವು ಬರುತ್ತೆ. ಆ ಥರದ್ದವಳು ನಾನು ಹದಿನಾಲ್ಕು ಕಿಲೋಮೀಟ್ರು ಪ್ರದಕ್ಷಿಣೆ ಮಾಡಿದ್ದೀನಿ. ನಮ್ಮ ಜೊತೆ ನಮ್ಮ ಅನಿಕಾ, ನನ್ನ ಮಕ್ಕಳು, ನನ್ನ ಮಗ ಎಲ್ಲ ಮಾಡಿದ್ದಾರೆ. ನಮ್ಮಮ್ಮ ಸಮೇತ, ಅತ್ತಿಗೆ ಸಮೇತ ಎಲ್ಲ ಹೇಗೆ ಮಾಡಿದ್ರಿ ಅನ್ನೋದೇ ಗೊತ್ತಾಗ್ತಿಲ್ಲ. ಪ್ರತಿ ಒಂದಕ್ಕೂ ಆಟೋ ಹತ್ತೋದು, ಗಾಡಿ ಹತ್ತೋದು, ಕಾರ್ ಹತ್ತೋದು, ಈ ಥರದ್ದವರು ನಾವು ಇಷ್ಟು ಕಿಲೋಮೀಟ್ರ್ ಪ್ರದಕ್ಷಿಣೆ ಮಾಡಿಕೊಂಡು ಬಂದ್ರ ಅಂತ ಅನಿಸ್ತಿದೆ. ಅದೆಲ್ಲ ದೇವರಿಂದಾನೇ. ನಿಜವಾಗ್ಲೂ ಯಾರಾದರೂ ಹೋಗಬೇಕು ಅಂತ ಅಂದ್ಕೊಂಡ್ರೆ ಒಂದು ನಿಮಿಷನೂ ಯೋಚನೆ ಮಾಡಬೇಡಿ, ಹೋಗಿ ಬನ್ನಿ, ತುಂಬ ಒಳ್ಳೇದಾಗುತ್ತೆ. ನಮಗೂ ಅಷ್ಟೇ ಒಳ್ಳೇದು ಆಗ್ತಾ ಇದೆ. ಅಲ್ಲಿಗೆ ಹೋಗಿ ಬಂದ ಮೇಲೆ ನಿಮಗೂ ಒಳ್ಳೇದಾಗುತ್ತೆ. ನಾವು ಅಷ್ಟೇ ಎಲ್ಲ ಪ್ರದಕ್ಷಿಣೆ ಮಾಡಿಕೊಂಡು ಇನ್ನು ದೇವ್ರ ದರ್ಶನ, ಅದು ಅಷ್ಟು ಪ್ರದಕ್ಷಿಣೆ ಮಾಡಿ ನಾವು ದೇವ್ರ ದರ್ಶನ ಮಾಡ್ಕೊತೀರಲ್ವ, ಅವಾಗ ಆ ಕಾಲು ನೋವು ಏನು ಗೊತ್ತಾಗೋದಿಲ್ಲ, ಅಷ್ಟೊಂದು ಖುಷಿ ಆಗುತ್ತೆ. ಇನ್ನು ಅದೆಲ್ಲ ಮುಗಿಸ್ಕೊಂಡು ಬೆಳಗ್ಗೆ ಬ್ರೇಕ್ಫಾಸ್ಟ್ ತಿಂದ್ರಿ. ಇನ್ನು ಅಲ್ಲಿ ಯಾಕೋ ಬ್ರೇಕ್ಫಾಸ್ಟ್ ಚೆನ್ನಾಗಿರ್ಲಿಲ್ಲ, ಎಲ್ಲ ಹಾಗಾಗೆ ಬಿಟ್ಬಿಟ್ರಿ. ಇನ್ನು ಬರಬೇಕಾದ್ರೆ ಈ ರೆಸ್ಟೋರೆಂಟಲ್ಲಿ ಊಟ ಮಾಡ್ಕೊಂಡ್ರಿ, ತುಂಬ ಚೆನ್ನಾಗಿತ್ತು ಈ ಹೋಟ್ಲಲ್ಲಿ ಊಟ, ಮನೆ ಊಟ ಥರನೇ ಇತ್ತು. ಅದನ್ನು ಮುಗಿಸ್ಕೊಂಡು ಇನ್ನು ಫ್ರೂಟ್ಸ್ ಬೇಕಾಗಿತ್ತು ಅಂತ ಹೇಳ್ಬಿಟ್ಟು ಮಕ್ಕಳ ಜರ್ನಿಯಲ್ಲಿ ಫ್ರೂಟ್ಸ್ ಏನೇನೋ ತಗೊತಾ ಇದ್ರು. ಇನ್ನು ಜರ್ನಿ ಮಾಡಬೇಕಾದ್ರೆ ಏನಾದರೂ ತಿನ್ಕೊಂಡು ಹೋಗಿ ಅಭ್ಯಾಸ ನಮಗೆ.
ಇನ್ನು ಬೇಕ್ರಿ ಐಟಮ್ಸ್ ಏನು ಬೇಡ ಅಂತ ಹೇಳಿಬಿಟ್ಟು ಫ್ರೂಟ್ಸೇ ತಗೊಂಡ್ಬಿಟ್ರಿ. ಇನ್ನು ಸಾಯಂಕಾಲ ಬೇರೆ ಆಗೋಗ್ಬಿಡ್ತು. ರೂಮಲ್ಲೂ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ನಿದ್ದೆ ಮಾಡಿಬಿಟ್ಟೆ ನಾವು ಸ್ಟಾರ್ಟ್ ಆಗಿದ್ದು ಬಿಡಿ. ಇನ್ನು ಮನೆಗೆ ಹೋಗೋದ್ರೊಳಗಡೆ ಒಂಬತ್ತು ಗಂಟೆ ಆಗೋಗ್ಬಿಡ್ತು ನಮಗೆ. ಇವೆಲ್ಲ ತಿನ್ಕೊಂಡು ಹೋದರೆ ಸರಿ ಹೋಗ್ಬಿಡುತ್ತೆ, ಇಲ್ಲಾಂದರೆ ನಾವು ನಿದ್ದೆ ಮಾಡಿದ್ರೆ ನನ್ನ ಮಗನೂ ತೂಗಿಸ್ಬಿಡ್ತಾನೆ, ಇನ್ನು ಡ್ರೈವ್ ಮಾಡ್ತಿರೋದು ಅವನೇ ಅಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ತಿನ್ಕೊಂಡು ಮಾತಾಡಿಕೊಂಡು ಹೋಗ್ತಿದ್ರಿ. ಇದಾಗಿತ್ತು ಇವತ್ತಿನ ವ್ಲಾಗ್.